ಎಎನ್ಎಂ ನ್ಯೂಸ್ಗೆ ಸ್ವಾಗತ. ಪ್ರಧಾನಮಂತ್ರಿ ಮೋದಿ, ಮಾಜಿ ಶಾಸಕ, ಬಿಜೆಪಿ ಅಭ್ಯರ್ಥಿಯ ವಿರುದ್ಧ ತೀವ್ರ ಮಾತಿನ ವಾಗ್ದಾಳಿ ನಡೆಸಿದ ಶಾಸಕ ಎಂ ಕೃಷ್ಣಾರೆಡ್ಡಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೋಲಾರ ಲೋಕಸಭಾ ಚುನಾವಣೆಗೆ ಬಿಜೆಪಿಯಿಂದ ಸ್ಪರ್ಧೆ ಮಾಡಿರುವ ಅಭ್ಯರ್ಥಿ ಹಾಗೂ ಕೆಎಚ್ ಮುನಿಯಪ್ಪರವನ್ನು ಸೋಲಿಸಲೇಬೇಕು ಎನ್ನುತ್ತಿರುವ ಮಾಜಿ ಶಾಸಕರ ವಿರುದ್ಧ ಶಾಸಕ ಎಂ ಕೃಷ್ಣಾರೆಡ್ಡಿ ಇಂದು ತೀವ್ರ ಮಾತಿನ ವಾಗ್ದಾಳಿಯನ್ನು ನಡೆಸಿದರು. ಲೋಕಸಭಾ ಚುನಾವಣೆ ಪ್ರಚಾರದ ಪ್ರಯುಕ್ತ ಅವರು ತಾಲೂಕಿನ ಕೈವಾರ ಹೋಬಳಿಯ ಸಂತೆಕಲ್ಲಹಳ್ಳಿ, ತಳಗವಾರ, ಮಸ್ತೇನಹಳ್ಳಿ ಮತ್ತು ಕೈವಾರ ಗ್ರಾಮಗಳಲ್ಲಿ ನಡೆದ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಕೋಮುವಾದಿ ಪಕ್ಷವನ್ನು ದೂರವಿಡಬೇಕು ಎಂಬ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದು, ಕೇಂದ್ರದಲ್ಲಿ ಕೋಮುವಾದಿ ಪಕ್ಷವನ್ನು ದೂರವಿಡಲು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ಕೋರಿದರು. ಕೆಎಚ್ ಮುನಿಯಪ್ಪನವರು ಸಂಸದರಾಗಿ, ರೈಲ್ವೆ ಮತ್ತು ರಾಷ್ಟ್ರೀಯ ಹೆದ್ದಾರಿ ಸಚಿವರಾಗಿ ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ಬಂದಿರುವ ಲೋಕಸಭಾ ಅನುದಾನದ 5 ಕೋಟಿ ರುಗಳನ್ನು ಸಹ ತಮ್ಮ ಕ್ಷೇತ್ರದಲ್ಲಿ ಹಂಚಿ ಕೆಲಸ ಮಾಡಿಸಿದ್ದಾರೆ ಎಂದು ಕೆಎಚ್ ಮುನಿಯಪ್ಪರವರ ಸಾಧನೆಯನ್ನು ವಿವರಿಸಿದರು. ಕೆಎಚ್ ಮುನಿಯಪ್ಪರವನ್ನು ಸೋಲಿಸಲೇಬೇಕು ಎಂದು ಈಗ ಹೇಳಿಕೆಗಳನ್ನು ನೀಡುತ್ತಿರುವವರು ಅವಕಾಶವಾದಿ ರಾಜಕಾರಣಿಯಾಗಿದ್ದಾರೆ ಎಂದು ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಹೆಸರನ್ನು ಪ್ರಸ್ತಾಪಿಸದೆ ಮಾತನಾಡಿದ ಶಾಸಕ ಕೃಷ್ಣಾರೆಡ್ಡಿ, ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲ ಸೀಟುಗಳನ್ನು ಗೆಲ್ಲಲೇಬೇಕೆಂದುಕೊಂಡು ಯಾರು ಬೆಂಬಲ ಬೇಕೆಂದು ಯೋಚನೆ ಮಾಡಿದರು. ಆಗ ಅಜಗಜಾಂತರ ದೂರದಲ್ಲಿರುವವರ ಜೊತೆ ಒಂದಾಗಿಬಿಟ್ಟರು. ಆ ಚುನಾವಣೆ ಮುಗಿದ ನಂತರ ಅವರಿಂದ ದೂರವಾದರು. ಈ ಚುನಾವಣೆಯಲ್ಲಿ ರೌಡಿ ಬೇಕು, ರೌಡಿಯನ್ನು ಗೆಲ್ಲಿಸಬೇಕೆಂದು ಹೋಗ್ತಾ ಇದ್ದಾರೆ. ಕೆಟ್ಟ ಹುಳು ನಮ್ಮ ಕೋಟೆಗೆ ಕೆಟ್ಟ ಹುಳುಗಳನ್ನು ಬಿಟ್ಟುಕೊಡಲು ಹೋಗುತ್ತಿದ್ದರೆ ಪರಿಸ್ಥಿತಿ ಏನಾಗುತ್ತದೆ ಎಂದರು. ಇಂದಿನ ಎಲ್ಲ ಸಭೆಗಳಲ್ಲಿ ಶಾಸಕರು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಮೋದಿ ಸರ್ಕಾರದ ವಿರುದ್ಧ ತೀವ್ರ ಟೀಕಾ ಪ್ರಹಾರ ಸಹ ನಡೆಸಿದರು. ಸಭೆಯನ್ನು ಉದ್ದೇಶಿಸಿ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ತಳಗವಾರ ರಾಜಗೋಪಾಲ್, ರಾಯಲ್ ರಾಮಕೃಷ್ಣಾರೆಡ್ಡಿ ಮತ್ತಿತರರು ಮಾತನಾಡಿದರು. ವೇದಿಕೆಯಲ್ಲಿ ಸಂತೆಕಲ್ಲಹಳ್ಳಿ ನಾರಾಯಣಸ್ವಾಮಿ, ಅತಾವುಲ್ಲಾ, ಈರಪ್ಪರೆಡ್ಡಿ, ತಳಗವಾರ ಮಂಜುನಾಥ್, ಮುದ್ದುಕೃಷ್ಣ ಯಾದವ್ ಸೇರಿದಂತೆ ಹಲವಾರು ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ಎಎನ್ಎಂಆರ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ನಮ್ಮ ದೇಶದ ಪ್ರಧಾನಮಂತ್ರಿಗಳು ಗೌರವ ಕೊಡೋಣ, ಆದ್ರೆ ನೀವು ಒಳ್ಳೆ ಯೋಜನೆಗಳನ್ನು ಕೊಡ್ರಿ.
ಅದ್ರಲ್ಲಿ ಮಾಧ್ಯಮದವರೇ ಜಾಸ್ತಿ ಸೃಷ್ಟಿ ಮಾಡ್ತಾರೆ ಸರ್.
ಇರ್ಲಿ, ಅಲ್ಲಲ್ಲ, ಒಳ್ಳೆ ಯೋಜನೆಗಳನ್ನ ಕೊಡ್ಬೇಕಲ್ಲ. ಇಲ್ಲ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ನಾವು ಗೌರವ ಕೊಡ್ತೀವಿ, ನೀವು ಒಳ್ಳೆ ಯೋಜನೆಗಳನ್ನ ಕೊಡ್ರಿ, ಸುಧಾರಣೆ ಆಗೋ ತರ ಮಾಡ್ರಿ. ಆದ್ರೆ ನಿಮ್ಮ ಯಾವುದೇ ಒಂದು ಯೋಜನೆಗಳಲ್ಲಿ ಸುಧಾರಣೆ ಆಗ್ತಾ ಇಲ್ಲ, ರಸ್ತೆಗಳಿಲ್ಲ, ಇರಿ, ಇರಿ, ರಸ್ತೆಗಳಿಲ್ಲ, ಇವೆಲ್ಲ ಸಮಸ್ಯೆಗಳು. ಬಹುಶಃ ಇವತ್ತು ನೀವು ನೋಡ್ರಿ, ಮೊನ್ನೆ ನೋಡ್ರಿ, 2014ರಲ್ಲಿ ಬಂದಿದಾರ ಸೈಂಟಿಸ್ಟ್ಗಳು ನಮ್ಮ ದೇಶಕ್ಕೆ, ನಮ್ಮ ಸೈಂಟಿಸ್ಟ್ಗಳು ಯಾವಾಗಿಂದ ನಮ್ಮ ಸೈಂಟಿಸ್ಟ್ಗಳು ರಿಸರ್ಚ್ ಮಾಡ್ತಾನೆ ಇದ್ದಾರೆ ಇವತ್ತು. ಆದ್ರೆ ನಮ್ಮ ಇವತ್ತು ಅವರಿಂದ ಯಾರಿಗೂ ಕೂಡ ತೊಂದರೆ ಇಲ್ಲ. ಇವತ್ತು ಹೇಳ್ತಾರೆ 7 ಬಾರಿ ಗೆದ್ರು ಅಭಿವೃದ್ಧಿ ಮಾಡಿಲ್ಲ. ಇವು ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಂಪಿಗಳೆಲ್ಲ ಏನೇನ್ ಮಾಡಿದ್ದಾರೆ ಅದನ್ನ ಅವರು ಮಾಡಿದ್ದಾರೆ. ಅವ್ರು ಬಂದಿರ್ತಕ್ಕಂಥ ಗ್ರಾಂಟ್ ಇವತ್ತು 5 ಕೋಟಿ ಬರುತ್ತೆ. 5 ಕೋಟಿ ಅಂತ ತಗೊಂಡು ಅವ್ರ ಮನೆಗೆ ಹೋಗಿಲ್ಲ. ಎಲ್ಲ ಹಳ್ಳಿಗಳಲ್ಲಿ 8 ಕ್ಷೇತ್ರಗಳಿರುತ್ತೆ, ಎಲ್ಲಾ ಕ್ಷೇತ್ರಗಳಲ್ಲಿ ನಾನು ಮಂತ್ರಿ ಆಗ್ಬಿಡ್ಬೋದು, ಆದ್ರೆ ಜನರ ಅವಕಾಶವಾದಿ ಆ ರಾಜಕಾರಣವನ್ನ ಬಿಡಬಾರ್ದು ಕ್ಷೇತ್ರದಲ್ಲಿ ಅಂತ ಹೇಳಿ ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡಿದ್ದಾರೆ. ನಾವು ಅದ್ರ ಬಗ್ಗೆ ಹೆಚ್ಚು ಮಾಡೋದು ಬೇಡ. ಈಗ ಅವಕಾಶವಾದಿ ಕೆ ಎಚ್ ಮುನಿಯಪ್ಪನೇ ನಮ್ಮ ಗುರಿ ಸೋಲ್ಸೋದು. ಕೆ ಎಚ್ ಮುನಿಯಪ್ಪನು ನನಗೆ ಗೊತ್ತಿದ್ದಂಗೆ ಅವರು ಡೆಲ್ಲಿಯಲ್ಲಿ ಲೋಕಸಭಾ ಇದು ಅಧಿವೇಶನಗಳು ನಡೆಯುವಂತ ಸಂದರ್ಭ ಬಿಟ್ರೆ ಕ್ಷೇತ್ರದಲ್ಲೇ ಓಡಾಡ್ತಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಯಾರ ಮದುವೆ ಇರ್ಲಿ, ಯಾರ ಸಾವು ಇರ್ಲಿ, ಪ್ರತಿಯೊಂದಕ್ಕೂ ಹೋಗ್ತಾರೆ. ಆದ್ರೆ ಇವತ್ತು ಬಂದಿದಾರಲ್ಲ ಬೇರೆ, ನೀವಿದು ಹುಳನ್ನ ಮನೆ ಒಳಗಡೆ ಬಿಟ್ಕೊಂಡಂಗೆ. ನೀವೆಲ್ಲ ಕೂಡ ಯೋಚನೆ ಮಾಡ್ರಿ. ನಾನು ಹೇಳಿರ್ತಕ್ಕಂಥ ಸತ್ಯಗಳನ್ನ ಎಲ್ರಿಗೂ ತಿಳಿಸಿ ನಾವು 18ನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನಮ್ಮ ಅಮೂಲ್ಯವಾದಂತ ಪವಿತ್ರವಾದಂತ ಒಂದು ಮತವನ್ನ ರೈಲುಗಳನ್ನ ತಂದಿರ್ತಕ್ಕಂಥದ್ದಿರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳ ಸಚಿವರಾಗಿದ್ರು, ರಾಷ್ಟ್ರೀಯ ಹೆದ್ದಾರಿಗಳನ್ನ ಮಾಡಿದ್ದಾರೆ, ಇವೆಲ್ಲವನ್ನೂ ಮಾಡಿದ್ದಾರೆ. ಆದ್ರೆ ಸ್ಥಳೀಯವಾಗಿ ಇವತ್ತು ಅವ್ರ ವಿರುದ್ಧವಾಗಿ ಕೆ ಎಚ್ ಮುನಿಯಪ್ಪನ ಸೋಲಿಸಲೇಬೇಕು ಅನ್ನುವಂತ ಹೇಳಿಕೆಗಳನ್ನ ಕೊಡ್ತಾ ಇದ್ರಲ್ಲ, ಅವ್ರ ಬಗ್ಗೆ ನಾವು ಒಂದು ಮಾತು ಹೇಳ್ತೀನಿ. ಅವಕಾಶವಾದಿ ರಾಜಕಾರಣಿಗಳು ಅನ್ನುವಂಥದ್ದಕ್ಕೆ ಕಳೆದ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಲ್ಲಿ ನಾವೆಲ್ಲ ಸೀಟುಗಳು ಗೆಲ್ಲಬೇಕು ಅಂದ್ರೆ ಯಾರು ಬೆಂಬಲ ಬೇಕು ಅಂತ ಯೋಚನೆ ಮಾಡಿದ್ರು. ಆವತ್ತು ಏನು ಜಗಜಾಂತರ ದೂರದಲ್ಲಿ ಇರ್ತಕ್ಕಂಥವ್ರು ಒಂದಾಗ್ಬಿಟ್ರು ಆ ಒಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗೋಸ್ಕರ. ಅದೆಲ್ಲ ಗೆದ್ಕೊಂಡ್ಮೇಲೆ ಕೆ ಎಚ್ ಮುನಿಯಪ್ಪನ್ ಬೇಡ. ಇವಾಗ ಯಾರು ಬೇಕೋ? ಒಬ್ಬ ರೌಡಿನ ಗೆಲ್ಸ್ಬೇಕು, ರೌಡಿ ಬರ್ಬೇಕಿಲ್ಲಿ. ಅಂದ್ರೆ ನಮ್ಮ ಮನೆಗೆ, ನಮ್ಮ ಕೋಟೆಗೆ ಒಂದು ಹುಳನ್, ಕೆಟ್ಟ ಹುಳನ್ ಬಿಟ್ಕೊಂಡಂಗ ಆಗುತ್ತೆ. ತಾವೆಲ್ಲರೂ ಕೂಡ ಯೋಚನೆ ಮಾಡ್ರಿ. ನಾನು ಯಾಕಂದ್ರೆ ಎಲ್ಲಾ ಸತ್ಯಾಸತ್ಯತೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇವತ್ತು 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಯಾರು? ಹಾಕಿ ಪಕೋಡ ಮಾರಿ. ಈ ದೇಶದ ಪ್ರಧಾನಮಂತ್ರಿಗಳಿಂದ ಇಂಥ ಮಾತುಗಳು ನಮಗೆ. ಬೋಂಡ ಮಾರಕ್ಕೆ ಪ್ರಧಾನಮಂತ್ರಿ ನಮ್ಗೆ ಹೇಳ್ಬೇಕಾ? ಪಕೋಡ ಮಾರಕ್ಕೆ ಪ್ರಧಾನಮಂತ್ರಿಗಳು ನಮ್ಗೆ ಹೇಳ್ಬೇಕಾ? ಎಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ ಕುಂತ್ಕೊಂಡು ಪಕೋಡ ಮಾರಕ್ಕೆ ನಮಗ್ ಗೊತ್ತಿಲ್ವಾ? ಬೋಂಡ ಹಾಕಕ್.